ರಾಯಚೂರು ಗಡಿ ಭಾಗದ ಕೌತಾಳಂ ಮಂಡಲ ಬದನೆಹಾಳ ಗ್ರಾಮದಲ್ಲಿ ಇರುವ ಶ್ರೀ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮನವಮಿ ಜಾತ್ರಾ ಮಹೋತ್ಸವವು ಸಹಸ್ರಾರು ಭಕ್ತರ ಜೈಕಾರದ ಮಧ್ಯೆ ಸಡಗರ ಸಂಭ್ರಮದಿಂದ ಜರುಗಿತು. ಕುಂಟನಹಾಳು, ಉಪ್ರಾಹಾಳು, ರೌಡೂರು, ಕೌತಾಳಂ, ಯರಿಗೇರಿ, ತೋವಿ, ಹೊಸಳ್ಳಿ, ಹಣವಾಳು ಸೇರಿದಂತೆ ಸುತ್ತಮುತ್ತಲಿನ ನೂರಾರು ಗ್ರಾಮಗಳಿಂದ ಆಗಮಿಸಿದ ಭಕ್ತರು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಪಡೆದರು. ಜಾತ್ರೆಯ ಅಂಗವಾಗಿ ಬೆಳಿಗ್ಗೆ ದೇವಾಲಯದಲ್ಲಿ ಜಿಗೇರಿ ಶ್ರೀಗಳಿಂದ ಅಯ್ಯಾಚಾರ ದೀಕ್ಷಾ, ಪಂಚಾಮೃತಾಭಿಷೇಕ, ಬಿಲ್ವಾರ್ಚನೆ, ಮಹಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನ, ವಿಶೇಷ ಪೂಜಾ ಕಾರ್ಯಕ್ರಮವು ನೆರವೇರಿದವು. ರಥದ ಮೆರಗು, ರುದ್ರಾಕ್ಷಿ ಮಾಲೆ, ಹೂವಿನ ಹಾರಗಳಿಂದ ರಥದ ಅಂದ ಹೆಚ್ಚಿಸಿತು. ಭಕ್ತಾದಿಗಳು ಹರ್ಷೋದ್ಗಾರ ಜಯಘೋಷಗಳನ್ನು ಕೂಗುತ್ತಾ ರಥೋತ್ಸವವನ್ನು ಮುನ್ನಡೆಸಿದರು. ಕರಡಿ ಮಜಲು ಮತ್ತು ವೀರಗಾಸೆ, ಹಲವು ಮಂಗಳವಾದ್ಯಗಳು ರಥೋತ್ಸವದ ಮೆರುಗನ್ನು ಮತ್ತಷ್ಟು ಹೆಚ್ಚಿಸಿದ್ದವು. ಈ ಸಂದರ್ಭದಲ್ಲಿ YCP Y Pradeep Kumar Reddy, P Murali Reddy, B Lakshmireddy, B Vasappagowda, B Prakash Reddy, RV Veerabhadragowda, B Virupaksha Reddy, Chandrasgowda, B Nagesh Reddy, B Ravireddy, ಗ್ರಾಮ ಅಧ್ಯಕ್ಷರು BJ Prasannagowda, Vinod Reddy, H Vishwanath Reddy, H Mudukareddy, Umakant Reddy ಮತ್ತಿತರರು ಉಪಸ್ಥಿತರಿದ್ದರು.
ಗುರುಭ್ಯೋ ನಮಃ, ಮಹಾಗಣಾಧಿಪತಯೇ ನಮಃ. ಮಂತ್ರಾಲಯ ಮಂಡಲ ಬದನೇಹಾಳ ಗ್ರಾಮದಲ್ಲಿ ಪ್ರತಿ ವರ್ಷ ಕೂಡ ಈ ಒಂದು ಪಾರ್ವತಿ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ 5 ದಿವಸ ಕಾರ್ಯಕ್ರಮ ಇಲ್ಲಿ ಮಹತ್ತರವಾಗಿ ಪುರಾತನ ಕಾಲದಿಂದ ಜರುಗ್ತಾ ಇದೆ. ಮೊದಲನೇ ದಿವಸ ಸಪ್ತಮಿ ಧ್ವಜಾರೋಹಣ, ಗಣಪತಿ ಪೂಜಾ, ಪುಣ್ಯಾಹವಾಚನ, ಋತ್ವಿಕರಣ, ಕಲಶ ಸ್ಥಾಪನ, ಈ ವಿಧವಾಗಿ ಆ ಒಂದು ಮಹನ್ಯಾಸಪೂರ್ವಕ ರುದ್ರಾಭಿಷೇಕ, ಪ್ರಾತಃ ಸಾಯಂ ದೀಕ್ಷಾ ಹೋಮ, ಆದಮೇಲೆ ಈ ಒಂದು ರಥೋತ್ಸವ ಕಾರ್ಯಕ್ರಮ ಅಂದರೆ ಶುದ್ಧ ದಶಮಿ, ಚೈತ್ರ ಶುದ್ಧ ದಶಮಿ ದಿವಸ ಈ ರಥೋತ್ಸವ ಕಾರ್ಯಕ್ರಮ, ರಥಾಂಗ ಹೋಮ, ಆ ಒಂದು ರುದ್ರಸ್ವಾಹಾಕಾರ, ತ್ರಿಯಂಬಕ ಮೃತ್ಯುಂಜಯ ಹೋಮ, ಆದಮೇಲೆ ಈ ರಥಾಂಗ ಹೋಮ, ಮಿಗತಾ ಕಾರ್ಯಕ್ರಮಗಳೆಲ್ಲ ಕೂಡ ರಥೋತ್ಸವ ವಿಶೇಷವಾಗಿ ರಥೋತ್ಸವ ಕಾರ್ಯಕ್ರಮ ಜರುಗ್ತಾ ಇದೆ. ಇಲ್ಲಿ ಆ ಒಂದು ಮೊದಲನೇ ದಿವಸ ವಸಂತೋತ್ಸವ ಕಾರ್ಯಕ್ರಮ ಜರುಗ್ತಾ ಇದೆ. ಆ ಒಂದು ಅಂಕುರಾರೋಪಣ ಮಾಡೋ ಇರ್ತೀವಿ, ಅದೊಂದು ಉದ್ವಾಸನ, ಅದು ಗಂಗಾ ಪೂಜಾ, ಇವೆಲ್ಲ ಇತ್ಯಾದಿ ಕಾರ್ಯಕ್ರಮಗಳು ವಿಶೇಷವಾಗಿ ಜರುಗ್ತಾ ಇದೆ. ಭಕ್ತಾದರೆಲ್ಲ ಕೂಡ ಅಂದರೆ ಈ ಒಂದು ರೆಡ್ಡಿ ಸಂಘದವರು, ಆಮೇಲೆ ಈ ವಿಶ್ವನಾಥ ರೆಡ್ಡಿ ಮತ್ತು ಈ ಅಣ್ಣ ತಮ್ಮಂದರು ವಿಶ್ವನಾಥ ರೆಡ್ಡಿ ಅಣ್ಣ ತಮ್ಮಂದಿರೆಲ್ಲ ಕೂಡ ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಅವರ ಇದರಿಂದ ಅಂದರೆ ಆಜ್ಞಾನುಸಾರ ದೈವ ಇದೆಲ್ಲ ಕೂಡ ದೈವ ಸಂಕಲ್ಪ, ಆ ಒಂದು ಮಲ್ಲಿಕಾರ್ಜುನ ಸ್ವಾಮಿ ಅನುಗ್ರಹದಿಂದ ಈ ಕಾರ್ಯಕ್ರಮ ಜರುಗ್ತಾ ಇದೆ.
ಅಥವಾ ಈ ಒಂದು ಸಾಕ್ಷಾತ್ ಈ ಮಲ್ಲಿಕಾರ್ಜುನ ಮಹಾಸ್ವಾಮಿಯ ಒಂದು ಶ್ರದ್ಧೆಯಿಂದ ಭಕ್ತಿ ನಡ್ಕೊಂಡವರಿಗೆ ಈ ಮಲ್ಲಿಕಾರ್ಜುನ ಸ್ವಾಮಿಯು ಸತತವಾದ ಫಲವನ್ನು ಕೊಡ್ತಾ ಇದ್ದಾನೆ. ಅದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಬದನಾಳ ಗ್ರಾಮವು ಇರ್ತಕ್ಕಂಥ ಎಲ್ಲ ಸರ್ವ ಸಮಸ್ತ ಸಕಲ ಭಕ್ತರು.
ವರದಿ ಸಿದ್ದು.
Mendu News Network, ಸತ್ಯದ ಕನ್ನಡಿ.